ನಾನು ಮೊದಲು LIC agency ಮಾಡ್ತಿದ್ದೆ. ಹೇಳೋಕೆ ನಿಮ್ಗೆ ಘಟನೆ ಹೇಳ್ತೀನಿ. ನಾನು ಭಾಳ ದಿವಸ ಒಂದು ಪಾಲಿಸಿ ಕೊಡ್ತಿದ್ದಿಲ್ಲ. ಯಾರು ಕೇಳಿದ್ರೆ ಕೇಳ್ತೆ, ಪಾಲಿಸಿ ಕೊಡ್ರಿ ಕೊಡ್ರಿ ಅಂತ ಕೇಳ್ತಿದ್ದಿಲ್ಲ. ಆದರೆ ಒಬ್ರಿಗೆ ಬೆನ್ನು ಹತ್ತಿದೆ, ಒಂದು ಅಕ್ಕ ಒಂದು ಪಾಲಿಸಿ ಕೊಡಿಸ್ರಿ ಅಣ್ಣವ್ರದ್ದು ಅಂದೆ. ಅಣ್ಣವ್ರು ಅಧ್ಯಕ್ಷ ಆಗಿಬಿಟ್ರು, ಪಾಲಿಸಿ ಕೊಟ್ಬಿಟ್ರು. ಒಂದು 5 ಲಕ್ಷ ಪಾಲಿಸಿ ಮಾಡಿಸಿದೆ. ಮಾಡಿಸಿದ ಮ್ಯಾಗ ಅದು ಏನು ನನ್ನ ದೈವನೂ ಗೊತ್ತಾಗಲಿಲ್ಲ. ಅವ್ರು 6 ತಿಂಗಳದಾಗ ಹೋಗ್ಬಿಟ್ರು. ನಾನು ಅವ್ರ ಮನೆಗೆಲ್ಲ ಚೆಕ್ ಯಾಕಾರ ಹಿಂಗೆ ಆಗ್ಬಿಡ್ತಪ್ಪ ಕೆಟ್ಟ ಘಟನೆ ಅಂದೆ. ಅವ್ರು ನನಗೆ ಫೋನ್ ಮಾಡಿದರು, ಅಣ್ಣ ಮನೆಗೆ ಬಾ ಅಂದರು. ನನ್ನ ಎದೆ ಹೊಡೆದು ಬಿಡ್ತು. ಏನಾಯ್ತಪ್ಪ ಇದು ಅನ್ಕಂಡೆ. ಮನೆಗೆ ಹೋದೆ, ನೋಡ್ತೀನಿ 150 ಮಂದಿ ಹೆಣ್ಮಕ್ಳು ಕುಂತು ಬಿಟ್ಟಾರ. ಎದೆ ಹೊಟ್ಟು ಅಂತ ಏನಪ್ಪ ಇಷ್ಟು ಮಂದಿ ಹೆಣ್ಮಕ್ಳು ಸೇರ್ಯಾರ ಅಂದ. ಅಕ್ಕ ಏನಾಯ್ತಕ್ಕ ಅಂದೆ. ಆಕೆ ಮೈಕ್ ತೊಗೊಂಡ್ಲು, ಮಾತೆಯರೇ ಮಹಿಳೆಯರೇ, ನಾವೆಲ್ಲರೂ ಇವತ್ತು ಒಗ್ಗಟ್ಟಾಗಬೇಕಾಗಿದೆ. ಅಣ್ಣನ ಕರೆಸಿದ್ದೀನಿ ನಾನು. ಏನಕ್ಕ ಏನು ಮಾಡ್ತೀರಿ ಅಂದ. ಇಷ್ಟು ಮಂದಿ ಹೆಣ್ಮಕ್ಳು LIC policy ಮಾಡಿಸ್ತೀನಿ ಅಂತ ಹೋಗಿದ್ರು. ನಾನು ಬೇಡ ಅಂತ ತಡೆ ಹಿಡ್ದೀನಿ. ಯಾಕ? ಅಣ್ಣನ ಕೈಗುಣ ಚಲೋ ಅದ, ಅಣ್ಣನ ತಲೆ ಮಾಡಿಸ್ರಿ, ಅಣ್ಣ 6 ತಿಂಗಳದಾಗ ರಿಸಲ್ಟ್ ಕೊಡ್ತಾನ ಅಂದ. ಇದು ರಿಸಲ್ಟ್ ಅನ್ರಿ ಅಂದ ನಾನು. ಅಕ್ಕ ಪಾಲಿಸಿ ಚಲೋ ಮಾಡಿಸ್ತಾನ ಅಂತ ಹೇಳ್ಬೇಕವ, ರಿಸಲ್ಟ್ ಕೊಡ್ತಾನಂದ್ರೆ ಹೆಂಗಿದೆ ಅಂದೆ. ಇಲ್ಲಿಲ್ಲ, ಬೇರೆ ಬೇರೆ ಕಡೆ ಹೊಂಟಿದ್ರು ಇವರು. ನಾನು ಗಟ್ಟಿ ಧೈರ್ಯ ಮಾಡೀನಿ, ಯಾಕಂದ್ರೆ ನಿನ್ನ ಮೇಲೆ ನನಗೆ ವಿಶ್ವಾಸ ಐತೆ ಅಂದ್ಲಕ್ಕಿ. ಈ ವಿಶ್ವಾಸ ಬೇರೆ ಮ್ಯಾಗ ಇಡು, ಇದ್ರ ಮ್ಯಾಗ ಇಡಬೇಡ ಅಂದೆ. ಹಂಗೆ ನಾನು ಏನಂದ್ರೆ ಕಾರ್ಯಕ್ರಮಕ್ಕೆ ಹೋಗ್ಬೇಕಾದ್ರೆ ಇವತ್ತು ನಮ್ಮ ಚಂದ್ರಣ್ಣವ್ರು ಕರ್ಕೊಂಡು ಬಂದರು. ಮುಂಜಾನೆ ಗುರುಗಳು ಆಶೀರ್ವಾದ ಮಾಡಿದರು. ಅದಕ್ಕೆ ಅದೃಷ್ಟ ಅದು ಅದೃಷ್ಟ, ಯಾರಿಗೆ ಹೆಂಗೆ ಬೇಕಾದ್ರೂ ಬರ್ಬೋದು ಅಂತ ಹೇಳ್ತಾ ಇವತ್ತಿಂಥ ಭವ್ಯವಾದ ಪವಿತ್ರವಾದ ವೇದಿಕೆ, ಇದ್ದ ಮನುಷ್ಯ ದೊಡ್ಡದು ಕಾಣದ ಸಿನಿಮಾದಲ್ಲಿ, ಇದ್ದ ಮನುಷ್ಯ ಸಣ್ಣದು ಕಾಣದ ಟಿವಿಯಲ್ಲಿ, ಇದ್ದ ಮನುಷ್ಯ ಇದ್ದಂಗೆ ಕಾಣದ ಇಂಥ ಭವ್ಯವಾದ ಪವಿತ್ರವಾದ ವೇದಿಕೆಯಲ್ಲಿ ಇಂಥ ವೇದಿಕೆಯನ್ನು ಕರೆಸಿಕೊಟ್ರು ಗುರುಗಳಿಗೆ ತುಂಬ ಹೃದಯದ ಅನಂತ ನಮಸ್ಕಾರಗಳು ಹೇಳ್ತಾ, ಒಂದು ಸಾರಿ ಗಂಗಾವತಿಗೆ ಗುರುಗಳು ಬಂದಿದ್ದರು. ಬಂದಾಗ ನಾನು ಏನು ಮಾಡಿದೆ, ಮನ್ಯಾಗ ಊಟಕ್ಕೆ ಕೂತ್ಕೊಂಡಿದ್ದೆ. ನನ್ನ ಹೆಂಡತಿಗೆ ಅಂದೆ, ಸ್ವಲ್ಪ ಬಿಸಿ ಅನ್ನ ಹಾಕಿದ್ರೆ ಸ್ವಲ್ಪ ತುಪ್ಪ ತೊಂಬ ಅಂದೆ. ತುಪ್ಪ ಎಲ್ಲ ಆಗೋಗೈತೆ ಅಂದ್ಲು. ನಾನು ಅಂದೆ, 15 ದಿವಸದಿಂದ 1 kg ತಂದೀನಿ, ಆಗೋಗೈತೆ ಅಂತೀಯಲ್ಲ, ಆ ಗಿಂಡೆಗೆ ಐತೆ ಒಳಗಂದೆ. ಎಲ್ಲೇ ಐತೆ ಗಿಂಡೆಗೆ? ಇಲ್ಲ ಆಗೋಗೈತೆ ಅಂದ್ಲು. ಐತೆ ನೋಡು ಅಂದೆ. ಇಲ್ಲೋ ಅಂತ ನೋಡಿ ಗಿಂಡೆ ಒಗೆದು ಬಿಟ್ಲು. ಬಂದು ಹಣಿಗೆ ಬಂದು ರಪ್ಪ ಅಂತ ಬಿತ್ತು, ದೊಡ್ಡ ಗುಮಟಿ ಆಗಿಬಿಡ್ತು ಹಣಿಗೆ. ನಾನು ತಕ್ಷಣ ಅಪ್ಪರು ಬರ್ರಿ ಅಪ್ಪರ ಅಂತಂದೆ. ಮನೆಗೆ ಬಂದರು, ಕೂತ್ಕೊಂಡಿದ್ರು. ನನ್ನ ಪಾದಕ್ಕೆ ನಮಸ್ಕಾರ ಮಾಡಿ ಹಿಂಗೆ ನೋಡಿದೆ, ನನ್ನ ಹಣಿಗೆ ಒಂದು ಗುಮಟಿ ಆಗಿಬಿಟ್ಟಿತ್ತಲ್ಲ. ಅಪ್ಪರು ಅಂದರು, ಏನಾಗೈತಿ ಅಂದ್ರೆ, ಇಲ್ರಿ ಅಪ್ಪರಿಗೆ ಮತ್ತೆ ಹೆಂಗೆ ಹೇಳ್ಬೇಕು, ಹೆಂಡತಿ ಬಡ್ದಾಳ ಅಂತಂದು. ಬಾಗಿಲು ಬಡ್ದೈತಿ ರೀ ಅಪ್ಪರ ಅಂದ್ರೆ. ಆವಾಗ ಅವ್ರಂದರು, ಏನಿಲ್ಲ ತಮ್ಮ, ಒಂದು ಕೆಲಸ ಮಾಡು, ಅರಿಶಿಣ ಐತನ ಮನ್ಯಾಗ ಅಂದರು. ಹ್ಞೂ ರೀ ಅಪ್ಪರ. ಅರಿಶಿಣ ತೊಂಬ, ಅದ್ರಾಗ 2 ಚಮಚ ತುಪ್ಪ ಹಾಕಿ ಅಂದರು.
2 ಚಮಚ ತುಪ್ಪ ಹಾಕ ಅಂದ್ಬಿಟ್ರು. ನಾನಂದೆ, ಅಪ್ಪರ 2 ಚಮಚ ತುಪ್ಪ ಇತ್ತಂದ್ರೆ ಗುಮಟಿ ಆಗ್ತಿದ್ದಿಲ್ರಿ.
ಹಂಗೆ ಭಾಳ ವರ್ಷ ಮದುವೆ ಆಗಲಿಲ್ಲ ಅಂದ್ರೆ ಮನುಷ್ಯನ ಟೆನ್ಷನ್ ಆಗ್ತದೆ ರೀ. ನನಗೆ 40 ವರ್ಷ ಆಗಿತ್ತು, ಪೂರ ದಪ್ಪದನ ದಪ್ಪದನ ಅಂತ ಎಲ್ಲರೂ ಕೈ ಬಿಟ್ಬಿಟ್ಟಿದ್ರು. ಹಾಗಾಗಿ ಲಾಸ್ಟಿಗೆ ಈ ಕಾರ್ಯಕ್ರಮ ಮೊದಲೇ ಹೇಳಿದೆ, ಈ ಕಾರ್ಯಕ್ರಮಕ್ಕೆ ಭಾಗವಹಿಸಿದಂಥ ಎಲ್ಲ ಆಗಮಿಸಿರ್ತಕ್ಕಂಥ ಎಲ್ಲ ಅಕ್ಕ ತಂಗಿಯರಿಗೆ ಅಂದೆ, ಒಬ್ಬರು ಬಿಟ್ಟು ನಮ್ಮ ಹೆಂಡತಿನ ಬಂದು ಕುಂತಾಳ್ರಿ. ಹಾಗಾಗಿ ನಾನು ಕನ್ಯೆ ನೋಡಿದ್, ಯಾರು ನೋಡಿದ್ರು ಬ್ಯಾಡ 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 ಅಂದ್ರು ಬಿಟ್ಬಿಟ್ಟಿದ್ರು. ನನಗೆ ಹೇಳಿದ್ರು,
ನೀವು ಭಾಳ ಮಾತಾಡ್ತೀವಿ ಮೈಕ್ ಕಂಡಾಗ 40 ನಿಮಿಷ ಮಾತಾಡ್ತಿದ್ದಿ, ಹಾಗಾಗಿ ಯಾರೂ ಮಾತಾಡ್ಕೊಳವಲ್ರು, ಈ ಒಂದು ಹುಡುಗಿ ತೋರಿಸ್ತೀನಿ, ಒಟ್ಟು ಮಾತಾಡಬೇಡ ಅಂದ್ಲು. ಹೋಗಿ ಕುಂತೆ, ಆಕಿನ ಬಂದು ಕುಂತ್ಲು, ನಾನು ನೋಡಿದ್ಲು, ನಾ ಆಕಿನ ನೋಡಿದೆ, ನಾನು ಮಾತಾಡಲಿಲ್ಲ. ಒಳಗೆ ಹೋಗಿ ಬೇರೆ ನ್ಯೂಸ್ ಪಾಸ್ ಮಾಡಿಬಿಟ್ರು, ಹುಡುಗ ಮೂಕಾನ ಅಂದ್ಲು. ಮೂಕಾನ ಅಂದ್ಕೊಂಡು ಟೆನ್ಷನ್ ಆಗಿಬಿಡುತ್ತೆ ನನಗೆ. ನಾನು ಹೆಂಗೆ ಈಗ ಪ್ರೂಫ್ ಮಾಡಿ ತೋರಿಸ್ಬೇಕು ಮೂಕ ಅಲ್ಲ ಅಂತ ತಿಳ್ಕೊಂಡು. ನಮ್ಮ ಮಾಮ ಏನಂದ ಮಾತಾಡ್ಸಂದ, ಬಂದು ಕುಂತ್ಲು, ಟೆನ್ಷನ್ ಆಗಿಬಿಟ್ಟಿತ್ತು. ಮಾತಾಡಿಸಿದೆ, ಅಕ್ಕಾರ ಆರಾಮ್ ರೀ ಅಂದೆ. ಆರಾಮ್ ಬರ್ರಿ ಅಣ್ಣಾರ ಅಂದ್ರೆ. ಏನು ಮನುಷ್ಯ ಅಲ್ಲಿ ಕನ್ಯೆ ನೋಡೋಕೆ ಬಂದು ಅಕ್ಕಾರ ಆರಾಮ್ ಅಂತೀಯಲ್ಲ, ಮತ್ತು ಏನು ಮಾಡ್ಬೇಕ್ರಿ, ಮಾತು ಟೆನ್ಷನಾಗ ಬರಲಿಲ್ಲ, ಬೇರೆ ಏನ್ರ ಮಾತಾಡ್ಸೋ ಅಂದೆ. ಎಷ್ಟು ಮಂದಿ ಅಣ್ತಂಬ್ರಿ ಅಂದೆ. ಮೂವರಿದ್ದರು, ಈಗ ನಾಲ್ಕನೇದಾಗ ಬಂದು ಸಿಕ್ಕಾನ ಅಂದ್ರೆ. ಹಂಗೂ ಹಿಂಗೆ ಭಾಳ ಎಕ್ಕಲಾಡಿ ಮದುವೆ ಆದ್ರಿ. ಮದುವೆ ಆದ್ಮ್ಯಾಗ ಅವತ್ತಿನ ದಿವಸ ನಮ್ಮ ಮನೆ ಎದುರಿನ ಒಬ್ಬ ಮದುವೆ ಆಗ್ಯಾನ. ಅವ್ನು ದೊಡ್ಡ ಲೆಕ್ಕ, 8 ಗಂಟೆಗೆ ಒಂದು ಚೇರ್ ಹಾಕ್ತಿದ್ದ, 8 ಗಂಟೆ 5 ನಿಮಿಷಕ್ಕೆ ಹೆಂಡ್ತಿ ಕರ್ಕೊಂಬಂದು ಕೂಡಿಸಿದ್ದ, 8 ಗಂಟೆ 10 ನಿಮಿಷಕ್ಕೆ ದೊಡ್ಡ ಪುಟ್ಟಿ ಹೂವು ತಂದು ಹೆಂಡ್ತಿ ಮೇಲೆ ಹಾಕ್ತಿದ್ದ. ಇದು ನನ್ನ ಹೆಂಡ್ತಿ ನೋಡಿಬಿಟ್ಲು, ನೀವು ಹಂಗೆ ಮಾಡ್ರಿ ಅಂದ್ಲು. ಯಾರಿಗೆ ಮಾಡ್ಬೇಕು, ನಾವೊಂದು ಶ್ರೀಮಂತರಲ್ಲ ಏನಲ್ಲ. ನಾನು ಹುಡುಕಾಡಿದೆ, ಯಪ್ಪ ಏನ್ಲೇ ಎಂಥ ಟೆನ್ಷನ್ ಮಾಡಿದ್ದಿ, ನಿಂದು ಏನು ಬಿಸ್ನೆಸ್ ಅಂದೆ. ನಾನು ಅವಾಗ ಕಾರ್ಯಕ್ರಮ ಮಾಡ್ತಿದ್ದಿಲ್ಲ, ನಾನು ಬಿಸ್ನೆಸ್ ಮಾಡ್ತಿದ್ದೆ. ಅವ ಹೇಳ್ದ, ನಂದು ಹೂವಿನ ಅಂಗಡಿ ಅದ್ರಿ, 8 ಗಂಟೆ ತನಕ ಎಷ್ಟು ಆಗ್ತದೆ ಅಷ್ಟು ಮಾರ್ತೀನಿ, ಉಳ್ದದ್ದು 8 ಗಂಟೆ 5 ನಿಮಿಷಕ್ಕೆ ಹೋಗ್ತೀನಿ, ನಾನು ಹೆಂಡ್ತಿ ಮೇಲೆ ಹಾಕ್ತೀನಿ ಅಂದವ. ಎಂಥ ಪುಣ್ಯಾತ್ಮಲೇ ಅಂದೆ. ನಾನು ಹೆಂಡ್ತಿಗೆ ಹೋಗಿ ಹೇಳಿದೆ, ಒಂದು ಹೂವಿನ ಅಂಗಡಿ ಅದ, 8 ಗಂಟೆ ತನಕ ಎಷ್ಟು ಆಗ್ತದೆ ಅಷ್ಟು ಮಾರ್ತಾನೆ, ಅದಾದಮೇಲೆ ಹೋಗಿ ಹೆಂಡ್ತಿ ಮೇಲೆ ಹಾಕ್ತಾನೆ. ನಂದು ಕಾರ್ಪುಡಿ ಬಿಸ್ನೆಸ್ ಅದ, ಹೆಂಗೆ ಮಾಡಲಿ ಅಂದೆ. ಅವತ್ತು ಮುಚ್ಚಿದ ಬಾಗಿಲ ತೆಗಿಲಿಲ್ಲ ನಾನು ಹೆಂಡ್ತಿ, ಬೇಡಪ್ಪ ಅಂತ.